ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಯಾರ ಮನೇಲಿ LKG, UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಇರ್ತಾವೆ, ಅವರಿಗೆ ಈ ಥರ ವರ್ಡ್ ಕೊಡ್ರಿ. Goat, fox, pink, donkey, teacher, mouse, mouse, office, father, ball, tomato. ಈ ಥರ ನೀವು ವರ್ಡ್ ಬರೆದ್ರೆ ಆ ಮಕ್ಳಿಗೆ ಏನು ಮಾಡಕ್ಕೆ ಕೊಡ್ರಿ, ಇದರಲ್ಲೇ ಇನ್ನೊಂದು ವರ್ಡ್ ತೆಗೀರಿ ಅಂತ ಹೇಳ್ರಿ. ಅವಾಗ ಅವ್ರು ಏನು ಮಾಡ್ತಾರೆ, ನಾನು ಟ್ಯೂಷನ್ ಮಾಡ್ತಾ ಇರೋದ್ರಿಂದ ನಾನು ನನ್ನ ಟ್ಯೂಷನ್ ಮಕ್ಕಳಿಂದ ಆ ಆ್ಯಕ್ಟಿವಿಟೀಸು ಕಂಟಿನ್ಯೂ ಮಾಡಿಸ್ತೀನಿ. ಅದರಲ್ಲಿ ಗೋಟ್ ಅಂತ ಇದೆ, ಆದರೆ ಅವ್ರಿಗೇನು ಹೇಳ್ಬೇಕು ನೀವು, go one word, at one word ಮತ್ತು ಗೋಟ್ ಒನ್ ವರ್ಡು, ಮೂರು ವರ್ಡ್ ಆಗುತ್ತೆ. ಆದ್ರೆ ಅದರಲ್ಲಿ ಎರಡು ವರ್ಡ್ ಬರೀರಿ ಅಂತ ಹೇಳಿ ಅವರಿಗೆ ಪ್ರಾಕ್ಟೀಸ್ ಮಾಡಿಸ್ರಿ. ಆವಾಗ ಅವ್ರಿಗೆ ಏನಾಗುತ್ತೆ, ಪದೇ ಪದೇ ಅದೇ ಅಲ್ಫಾಬೆಟ್ಸ್ ಬರೀ, ಸಂಡೇ ಮಂಡೇ ಬರೀರಿ, ಮಂತ್ಸ್ ಬರೀರಿ ಅಂದರೆ ಅವರಿಗೆ ಬೇಜಾರಾಗುತ್ತೆ. ಈ ಥರ ಆ್ಯಕ್ಟಿವಿಟೀಸ್ ಕೊಡೋದ್ರಿಂದ ಅವರು ಖುಷಿಯಿಂದ ಹೊಸದನ್ನು ಕಲ್ತಂಗಾಗುತ್ತೆ, ಅವರಿಗೂ ಖುಷಿ ಆಗುತ್ತೆ. ನಾನು ಅದೇ ಮಕ್ಕಳನ್ನ, ಟ್ಯೂಷನ್ ಮಕ್ಕಳನ್ನ ಕರ್ಕೊಂಡು ಅವರಿಗೆ ಬರೆಸಿ ವಾಪಸ್ ಅವರಿಂದನೇ ಓದೋಕ್ಕೆ ಕೊಡ್ತೀನಿ. ನೀವು ಅದೇ ಥರ ಅವರಿಗೆ ಹೇಳ್ಕೊತ ಬರಿ ಅಂತ ಹೇಳಿದರೆ ಯಾವ ಮಕ್ಕಳಾದರೂ ಖುಷಿಯಿಂದ ಕಲಿತಾರೆ, ಅವರಿಗೂ ಬೋರ್ ಆಗಲ್ಲ. ಇವಾಗ ಅವಳು ಬರಿತಾ ಇದ್ದಾಳೆ ನೋಡಿ, ಡಾಂಕಿ, ಡಾಂಕಿಯಲ್ಲಿ ಕೀ.
Goat, rat, fox, ox, pink, ink, donkey, key, teacher, tea, mouse, use, office, ice, father, there, ball, all, tomato, mat.
ಇವಾಗ ನೆಕ್ಸ್ಟ್ ಒಂದು ಮಗು ಓದ್ತಾ ಇದೆ ನೋಡಿ.